Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 100 ರೂಪಾಯಿಯ ಚಿನ್ನದ ಗುಂಡುಗಳಿಂದ ಮಾಡಿರುವಂತಹ ಸರಗಳನ್ನ ನೋಡೋಣ. ಇದು ಒಂದು chikpete ಯ ರಾಜ ಮಾರ್ಕೆಟ್ನಲ್ಲಿ ಲೊಕೇಟ್ ಆಗಿರುವಂತಹ ಶ್ರೀ Balaji jewels and gems ಅವ್ರದ್ದಾಗಿರುತ್ತೆ. ಈ ಗುಂಡುಗಳ ಬಗ್ಗೆ ಲಾಸ್ಟ್ ಮಂತ್ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಸ್ಟಾರ್ಟಿಂಗ್ ಯಾವ ಸೈಜ್ನಿಂದ ಸಿಗುತ್ತೆ, ಎಷ್ಟೆಷ್ಟು ಪ್ರೈಸ್ಗೆ ಸಿಗುತ್ತೆ, ಒಂದು ಲೈನಲ್ಲಿ ಎಷ್ಟು ಮಣಿಗಳು ಗುಂಡುಗಳು ಸಿಗುತ್ತೆ ಅಂತೆಲ್ಲ ನಾನು ಆ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೆ ಫ್ರೆಂಡ್ಸ್. ಆ ವಿಡಿಯೋ ಲಿಂಕ್ನ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವತ್ತು ಈ ಗುಂಡುಗಳಿಂದ ಮಾಡಿರುವಂತಹ ಸರಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ ಇರುತ್ತೆ ನಿಮಗೆ. ನೀವು ಶಾಪ್ಗೂ ಕೂಡ ಬಂದು ವಿಸಿಟ್ ಮಾಡ್ಬೋದು. ಹಾಗೆ ಈ ಗುಂಡುಗಳಿಗೆ ರಿಟರ್ನ್ ವ್ಯಾಲ್ಯೂ ಕೂಡ ಇರುತ್ತೆ ಫ್ರೆಂಡ್ಸ್. ನೀವು ಯಾವತ್ತೇ ರಿಟರ್ನ್ ಮಾಡಿದ್ರೂ 70%ಗೆ ರಿಟರ್ನ್ ಕೂಡ ತಗೋತಾರೆ. ಹಾಗೆ ನಿಮಗೆ ಯಾವ ಡಿಸೈನ್ ಸರ ಬೇಕು ಅಂದ್ರೂ ಕೂಡ ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅದೇ ಡಿಸೈನಲ್ಲಿ ನಿಮಗೆ ಸರಗಳನ್ನ ಮಾಡಿಕೊಡ್ತಾರೆ. ತುಂಬ ಜನ ಇವರ ಶಾಪ್ಗೆ ಬಂದು ಇಲ್ಲಿ ಸರಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ. ಶಾಪ್ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮಗೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಆ್ಯಂಡ್ ಇವರ ಶಾಪ್ ಬಂದು ಬ್ಯಾಂಗ್ಳೂರು chikpete ಹತ್ರ ಬರುವಂತಹ ರಾಜ ಮಾರ್ಕೆಟ್ನಲ್ಲಿ ಲೊಕೇಟ್ ಆಗಿರುತ್ತೆ. ನೋಡಿ, ಇದೇ Raja market ಅವಿನ್ಯೂ ಮೇನ್ ರೋಡಲ್ಲೇ ಬರುತ್ತೆ ಫ್ರೆಂಡ್ಸ್. ಯಾರು ಕೇಳಿದ್ರು ಹೇಳ್ತಾರೆ. ಇದು ರಾಜ ಮಾರ್ಕೆಟ್ನ ಮೇನ್ ಗೇಟ್ ಆಗಿರುತ್ತೆ ಫ್ರೆಂಡ್ಸ್. ಅವಿನ್ಯೂ ಮೇನ್ ರೋಡಲ್ಲೇ ಸಿಗುತ್ತೆ. ಇಲ್ಲಿ Raja market ಮೇನ್ ಗೇಟಲ್ಲಿ ನೀವು ಎಂಟರ್ ಆಗ್ತಿದ್ದಂಗೆ ಬಲಕ್ಕೆ ಸಿಗುವಂತಹ ಎರಡನೇ ಶಾಪು ಇವ್ರದ್ದಾಗಿರುತ್ತೆ friends, Shri Balaji jewels and gems ಅಂತ. ನೋಡಿ, ಇದೇ ಮೇನ್ ಗೇಟು. ಎಂಟರ್ ಆಗ್ತಿದ್ದಂಗೆ ಸಿಗುತ್ತೆ ನಿಮ್ಗೆ ಬಲಗಡೆ. ನೋಡಿ, Balaji jewels and gems ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ನೋಡಿ, ಶಾಪು ತುಂಬಾನೇ ರಶ್ ಇತ್ತು. ತುಂಬ ಜನ ಬಂದು ಇಲ್ಲಿ ಸರಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ ಫ್ರೆಂಡ್ಸ್.
ನಮಸ್ಕಾರ ಮೇಡಮ್.
ಶಾಪ್ ಎಲ್ಲಿ ಬರುತ್ತೆ?
ಮೇಡಮ್, ರಾಜ ಮಾರ್ಕೆಟಲ್ಲಿ ಬರುತ್ತೆ. Raja Shri Balaji jewels and gems.
ಶಾಪ್ ನೇಮ್ ಬಂದು? Okay, ಏನು ವೆರೈಟಿ ಸರ್?
ಎಲ್ಲ 916 gold items, 916 gold, silver item, beads.
916 gold. Wax gold ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸ್ಟಾರ್ಟಿಂಗ್ ವ್ಯಾಕ್ಸ್ ಗೋಲ್ಡು 100 ರುಪೀಸಿಂದ ಶುರುವಾಗುತ್ತೆ.
100 ರುಪೀಸ್, ಹೌದು ಮೇಡಮ್.
Okay sir. Okay, ನೋಡಿ, ಈ ಥರ ಶೇಪಲ್ಲೂ ನಿಮಗೆ ಸೈಜಸ್ ಸಿಗತ್ತೆ. ಇದನ್ನ ಏನು ಮಾಲ ಅಂತಾರೆ ಹೇ ಮೇಡಮ್? ಬೋರ್ ಮಾಲ. ಓಕೆ, ನೋಡಿ, ಇದು ಬೋರ್ ಮಾಲ. ಇದರಲ್ಲೂ ಕೂಡ ಸ್ಮಾಲ್ ಟು ಬಿಗ್ ಸಿಗುತ್ತೆ. ಡಿಸೈನ್ ಇದೆ. ಬೋರ್ ಮಾಲ ಅಂತ ಕರೀತಾರೆ ಇದನ್ನ.
4 mm, 5 mm. ಇದು ಗ್ರಾಮ್ ಲೆಕ್ಕ ಇದು.
ಗ್ರಾಮ್ ಲೆಕ್ಕನಾ? ಒಳಗಡೆ ಏನು ವ್ಯಾಕ್ಸ್ ಇರಲ್ವಾ ಇದಕ್ಕೆ?
ಇದು ವ್ಯಾಕ್ಸ್.
ಇದು ವ್ಯಾಕ್ಸೆ. ಇದು ಗ್ರಾಮ್ ಲೆಕ್ಕ ಬರುತ್ತೆ.
ಇದು ಗ್ರಾಮ್ ಲೆಕ್ಕ.
1 ಗ್ರಾಮ್ ಎಷ್ಟಾಗ್ಬೋದು?
ಒಂದು ಗ್ರಾಮಿಗೆ 10 ಆ ಥರ ಬರುತ್ತೆ. 10 10 ಬರುತ್ತೆ ಮಿಂದ.
ಓಕೆ ಓಕೆ, ನೀವು ಯಾವ ಸೈಜ್ ತಗೋತೀರಾ ಆ ಸೈಜಲ್ಲಿ 1 ಗ್ರಾಮ್ಗೆ 10 ಪೀಸ್ ಬರುತ್ತಂತೆ.
ಈ ಯಾವ ಸೈಜ್ ಅಂದ್ರೆ ಯಾವ ಸೈಜ್.
ಇದೆಲ್ಲ ಕ್ರಿಸ್ಟಲ್ ಬೀಡ್ಸಾ?
ಇದು Wax ma'am, electroforming beads.
Okay,
ಇದು ಎಲೆಕ್ಟ್ರೋಫಾರ್ಮಿಂಗ್.
ಎಲೆಕ್ಟ್ರೋಫೋಮಿಂಗು.
ಹೌದು, ಇದು ವ್ಯಾಕ್ಸ್ ಇರಲ್ಲ, ವಿತೌಟ್ ವ್ಯಾಕ್ಸ್.
ಓಕೆ, ಇದು ವಿತೌಟ್ ವ್ಯಾಕ್ಸ್,
ಇದು ಗ್ರಾಮ್ ಲೆಕ್ಕ ಮ್ಯಾಮ್.
ಗ್ರಾಮ್ ಲೆಕ್ಕ. ಓಕೆ, ಸೊ ಗೋಲ್ಡು 1 ಗ್ರಾಮ್ ಏನು ಪ್ರೈಸ್ ಇದೆ ಅದು ಆ ಪ್ರೈಸ್ ಬರುತ್ತೆ. 1 ಗ್ರಾಮ್ಗೆ ಏನು ಪ್ರೈಸ್ ಇರುತ್ತೆ ಅದೇ.
ಇದು 6 ಗ್ರಾಮ್ ಇದೆ.
ಇದೆಲ್ಲ ಫುಲ್ಲು 6 ಗ್ರಾಮ್ ಬರುತ್ತಾ?
ಹೌದು.
ಓಕೆ, ಇದೆಷ್ಟು ಬೀಡ್ಸ್ ಇದೆ, ಸೊ ಅದೆಲ್ಲ ಸೇರಿ ನಿಮಗೆ 6 ಗ್ರಾಮ್ ಬರುತ್ತೆ. ಓಕೆ,
ಎಲೆಕ್ಟ್ರೋಫಾರ್ಮಿಂಗ್ ಏನ್ರಿ ಇದು?
ಎಲೆಕ್ಟ್ರೋಫೋಮಿಂಗ್ ಗುಂಡುಗಳ. ಓಕೆ.
ಈ ಗುಂಡುಗಳಿಂದ ಈ ತರ ಡಿಸೈನ್ಸ್ ಮಾಡ್ಕೋಬಹುದು.
ಓಕೆ, ನೋಡಿ ಈ ಗುಂಡುಗಳೆಲ್ಲ. ಸೊ ಇಲ್ಲಿ ನೋಡಿ ವೆರೈಟಿ ಡಿಸೈನ್ಸ್ ಇದೆ. ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಗುಂಡುಗಳಲ್ಲಿ.
ನಾವು ತೋರಿಸ್ತೀವಿ, ಯಾವ್ದು ಬೇಕಂತ ನಾವು ತೋರಿಸ್ತೀವಿ.
ಹೌದು, ಹಾಂ, ನೀವೇ ಡಿಸೈನ್ ಮಾಡಿಕೊಡ್ತೀರಾ.
ಇದು ಬೇಕಾ, ಇದು ಬೇಕಾ, ನಾವೇ ಡಿಸೈನ್ ಮಾಡ್ತೀವಿ.
ಸೊ ಈ ಥರ ಕ್ರಿಸ್ಟಲ್ ಬೀಡ್ಸ್ಗಳು ಅವ್ರ ಹತ್ರನೇ ಸಿಗುತ್ತೆ. ತುಂಬ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ತುಂಬ ರಶ್ ಇದೆ. ಸೊ ಹಾಗಾಗಿ ನೋಡಿ ಇಲ್ಲಿ ತುಂಬ ಡಿಸೈನ್ಸ್ ಇದೆ ನೋಡಿ, ಸಿಕ್ಕಾಪಟ್ಟೆ ಡಿಸೈನ್ಸ್ ಇದೆ. ಇದು ವಿತೌಟ್ ವ್ಯಾಕ್ಸ್ ಇದೆಲ್ಲ.
ಇದು ಹಾಕ್ಬೇಡ ಅಂತ ಹೇಳಿದಲ್ಲಪ್ಪ.
ಮ್ಯಾಮ್, ಇದು ಎಲೆಕ್ಟ್ರೋಫಾರ್ಮಿಂಗ್ ಗುಂಡಲ್ಲೇ ನಾನು ಇದು ಮಾಡಿರೋದು.
ನೋಡಿ ಇದು ನೆಕ್ಸ್ಟ್ ಡಿಸೈನು. ಇದು ಮಾಡಿರೋದಾ? ಓಕೆ,
ಇದು ಒಂದ್ ಲೈನ್ ಬೇಕಂದ್ರೆ ಒಂದ್ ಲೈನ್ ಕೊಡ್ತೀವಿ, ಎರಡ್ ಲೈನ್ ಬೇಕಂದ್ರೆ ಎರಡ್ ಲೈನ್ ಮಾಡ್ಕೊಡ್ತೀವಿ, ತ್ರೀ ಲೈನ್ಸ್ ಬೇಕಂದ್ರೆ ತ್ರೀ ಲೈನ್ಸ್ ಮಾಡ್ಕೊಡ್ತೀವಿ.
ಎರಡು ಲೈನ್ ಮಾಡಿಕೊಡ್ತೀರಾ? 3 ಲೈನ್ಸ್. ಓಹೋ, ನೀವು ಯಾವುದೇ ರೀತಿ ಹೇಳ್ತೀರಾ ಆ ರೀತಿ ಇವರು ಸರಗಳನ್ನ ಮಾಡಿಕೊಡ್ತಾರೆ,
ಇಲ್ಲ ನಿಮ್ಗೂ ಇದು ಗೋಲ್ಡ್ ಬೇಡ ಅಂದ್ರೆ ದಾರ ಬೇಕಂದ್ರೆ ದಾರಲ್ಲಿ ಮಾಡ್ಕೊಡ್ತೀವಿ.
ದಾರನಲ್ಲೇ ಮಾಡಿಕೊಡ್ತೀರಾ. ಓಕೆ, ಇದು ವಿತ್ ವ್ಯಾಕ್ಸ್ ಇರೋದು.
ಇದು ವ್ಯಾಕ್ಸ್
ಓಕೆ, ಇದೆಲ್ಲ ವ್ಯಾಕ್ಸ್ ಬೀಡ್ಗಳು. ಈ ರೀತಿನೂ ಡಿಸೈನ್ ಮಾಡಿ ಕೊಡ್ತಾರೆ ನೋಡಿ, ತುಂಬಾ ಚೆನ್ನಾಗಿದೆ ಸರ. 3 ಲೇಯರು, 2 ಲೇಯರು ಇದೆಲ್ಲ ಮಾಡಿ ಕೊಡ್ತಾರೆ. ನೀವು ಯಾವ ರೀತಿ ಹೇಳ್ತೀರಾ ಆ ರೀತಿ ಮಾಡಿಕೊಡ್ತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ನೋಡಿ.
ನೆಕ್ಲೆಸ್ ಅದು.
ಬಾದಾಮ್ ನೆಕ್ಲೆಸ್. ಓಕೆ, ಚೆನ್ನಾಗಿದೆ. ಇದು ವಿತ್ ವ್ಯಾಕ್ಸ್ ಅಲ್ಲ ಮೇಡಮ್ ಇದು?
ಇದು ವ್ಯಾಕ್ಸೇ.
ಓಕೆ
ಇದರಲ್ಲಿ ನಿಮ್ಗೆ ಯಾವ ಕಲರ್ ಬೇಕಂದ್ರೆ ಅವು ಲೂಸಲ್ಲಿ ಕೊಡ್ತೀವಿ ಈ ತರ.
ಓಕೆ, ಲೂಸಲ್ಲಿ ಕೊಡ್ತೀರಾ, ಆ ರೀತಿ ಸರ ಮಾಡಿಕೊಡ್ತೀರಾ.
ಇಲ್ಲ ನಿಮ್ಗೆ ಸರ ಬೇಕಂದ್ರೂ ಸರ ಮಾಡ್ಕೊಡ್ತೀವಿ.
ಓಕೆ, ನೀವು ಸಪ್ರೇಟ್ ಲೂಸಲ್ಲಿ ಬೀಡ್ಸ್ ಬೇಕು ಅಂದರೂ ಕೂಡ ತೊಗೋಬೋದು.
ಇಲ್ಲಿ ನೋಡಿ, ಇದು ಪರ್ಪಲ್ಲು.
ಇದೆಲ್ಲ ಏನು ಪರ್ ಬೀಡ್ಸ್ ಲೆಕ್ಕನ ಗ್ರಾಮ್ ಲೆಕ್ಕನ ಮೇಡಮ್?
ಇಲ್ಲ ಮ್ಯಾಮ್, ಇದು ಬೀಡ್ಸ್ ಲೆಕ್ಕ.
ಬೀಡ್ಸ್ ಲೆಕ್ಕ. ಒಂದು ಬೀಡ್ಸ್ ಸ್ಟಾರ್ಟಿಂಗ್ ಏನು ಪ್ರೈಸ್ ಆಗ್ಬೋದು ಮೇಡಮ್?
ಇದು 150, 200 ಆ ಥರ ಬರುತ್ತೆ.
ಓಕೆ, ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಸ್ಟಾರ್ಟಿಂಗ್ 150ಯಿಂದ ಸಿಗುತ್ತೆ ನೋಡಿ. ಚೆನ್ನಾಗಿದೆ, ಸಖತ್ತಾಗಿದೆ. ಈ ರೀತಿ ಸರ ಬೇಕು ಅಂದರೆ ನೀವು ಅದೇ ಥರ ಬೀಡ್ಸಲ್ಲಿ ಸರಗಳನ್ನ ಮಾಡಿಸ್ಕೋಬೋದು, ಇವರೇ ಮಾಡಿ ಕೊಡ್ತಾರೆ. ಮೇಡಮ್, ಮಾಡೋದಕ್ಕೆ ಏನೊಂದು 3 ಡೇಸ್ ಆಗುತ್ತಾ?
5 ಮಿನಿಟ್ಸ್ ಆಗುತ್ತೆ.
5 ಮಿನಿಟ್ಸ್ ಅಷ್ಟೇ. ಓಕೆ, 5 ಮಿನಿಟ್ಸಲ್ಲಿ ಮಾಡಿಕೊಡ್ತಾರಂತೆ ಫ್ರೆಂಡ್ಸ್. ನೋಡಿ ತುಂಬಾ ಚೆನ್ನಾಗಿದೆ. Okay, super. ಬೀಡ್ಸ್ಗಳೆಲ್ಲ ನೋಡಿ ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿದೆ ಮೇಡಮ್.
ಹವಲಲ್ಲಿ ಈ ಥರ ಮಾಡ್ಕೊಡ್ತೀವಿ.
ಹೌದು, ಓಕೆ, ಸಿಕ್ಕಾಪಟ್ಟೆ ಇದೆ. ಇನ್ನೂ ತುಂಬ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ.
ಬ್ಲ್ಯಾಕ್ ಕಲರ್ ಈ ಥರ ಮಾಡ್ಬೋದು.
ಓಕೆ, ಹೌದು.
ಬ್ಲ್ಯಾಕ್ ಕಲರ್
ಹಾಂ, ಓಕೆ, ಇದೆಲ್ಲ ಬಾದಾಮ್ ಬೀಡ್ಸ್ ಅಂತಾರಾ?
ಬಾದಾಮ್ ಬೀಡ್ಸ್ ಗ್ರಾಮಿಂದ ಸ್ಟಾರ್ಟಿಂಗ್ ಇದು.
ಓಕೆ, Starting 3 gram. Okay madam, ಇದು ಫುಲ್ ಟೋಟಲ್ ಸರದ ಲೆಕ್ಕನ ಏನು?
ಇದು ಒಂದು ಸರ ಲೆಕ್ಕ. ಇದು ಸರ ಮ್ಯಾಮ್, ಇದು 3 ಗ್ರಾಮಿಂದ ಸ್ಟಾರ್ಟಿಂಗ್ ಇದು.
3 ಗ್ರಾಮಿಂದ. ಓಕೆ, ಇದು 3 ಗ್ರಾಮ್ ಸರ ನೋಡಿ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಕಲೆಕ್ಷನ್ಸ್ ಬಂದಿದೆ. ಇನ್ನು ಗೋಲ್ಡನ್, ಇದು ಗೋಲ್ಡ್ 916 mm ಇದು 3 ಗ್ರಾಮ್ ಇಂದ ಸ್ಟಾರ್ಟಿಂಗ್.
ಇದೆಲ್ಲ ಪ್ಯೂರ್ ಪರ್ಲ್ಸ್ಗಳು, ಬೇರೆ ಬೇರೆ. ಓಕೆ, 3 ಗ್ರಾಮಿಂದ.
3 gram, 4 gram college wear students ಚೆನ್ನಾಗಿರುತ್ತೆ, ಆಫೀಸ್ ವೇರ್ ಅವ್ರಿಗೆ ಚೆನ್ನಾಗಿರುತ್ತೆ.
ಓಕೆ ಓಕೆ, ಇನ್ನು ಬೇರೆ ಬೇರೆ ಕಲೆಕ್ಷನ್ಸ್ ಬಂದಿದೆಯಂತೆ.
ಇನ್ನು ಕಲೆಕ್ಷನ್ಸ್ ಬಂದಿದೆ.
ಓಕೆ,
ಈ ತರ ಬೇಕು ಅಂತ ಹೇಳಿದ್ದಾರೆ, ನಾವೇ ಡಿಸೈನ್ ಮಾಡ್ತಾ
ನೀವೇ ರೆಡಿ ಮಾಡಿದ್ದೀರಾ.
ಕಸ್ಟಮರ್ ಬೇಕು ಅಂತ ಕೇಳಿದ್ದಾರೆ.
ಸೊ ನಾವೇ ಈ ಥರ ಡಿಸೈನ್ ಮಾಡಿದೀವಿ.
ಓಕೆ, ನೀವೇ ಮಾಡಿರೋದು ನೋಡಿ, ಇವರೇ ಮಾಡಿರೋದಂತೆ.
ಡಿಸೈನ್ ಅವ್ರು ಪಿನ್ ಇಂಟ್ರೆಸ್ಟ್ ಇಂದ ಡಿಸೈನ್ ತಗೊಂಡ್ ಬಂದಿದ್ದಾರೆ.
ಸೊ ಓಕೆ,
ನಾವೇ ಇದೇ ಬೇಕು ಅಂತ ಹೇಳಿದ್ದಾರೆ, ನಾವೇ ಮಾಡ್ಕೊಟ್ಟಿದ್ದೀವಿ.
ಹಾಂ, ಓಕೆ, ಗೋಲ್ಡ್ 916.
ಇದು ಗೋಲ್ಡ್ 916.
ಓಕೆ, ಗೋಲ್ಡಲ್ಲಿ ಮಾಡಿರುವಂತಹ ಸರ ಫ್ರೆಂಡ್ಸ್ ಇದು. ಡಿಸೈನ್ ಹೇಳಿದ್ದಾರೆ, ಅದೇ ರೀತಿ ಮಾಡಿದ್ದಾರೆ. ಓಕೆ ಓಕೆ ಓಕೆ, 3 ಗ್ರಾಮಿಂದ ಹೊಸ ಡಿಸೈನ್ಸು, ಬೇರೆ ಬೇರೆ ಪರ್ಲ್ಸು, ಬೇರೆ ಬೇರೆ ಕಲರ್ಸು, ಡಿಸೈನಲ್ಲಿ ಸರಗಳನ್ನ ಮಾಡಿರುವಂಥದ್ದು ಚೆನ್ನಾಗಿದೆ ನೋಡಿ.
ಡಿಸೈನ್ಸ್ ಬಂದಿದೆ. ಇದು 3 ಗ್ರಾಮ್ ಇಂದ ಸ್ಟಾರ್ಟ್, 3 ಗ್ರಾಮ್ ಇಂದ ಇದೆ.
ಓಕೆ
ಕಲರ್ ಥರ ಹೊಸ ಹೊಸ ಡಿಸೈನ್ಸ್ ಬಂದಿದೆ.
ಓಕೆ ಓಕೆ, ಹೊಸ ಹೊಸ ಡಿಸೈನ್ಸ್ ಅಂತೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಒಂಥರ ಡಿಸೈನು.
5 ಗ್ರಾಮ್ಸ್
5 ಗ್ರಾಮ್ಸ್ದಾ? ಓಕೆ ಓಕೆ, ಹಾಂ, ಓಕೆ ನೋಡಿ, ನೆಕ್ಸ್ಟ್ ಇದು ಒಂದು ವೆರೈಟಿ ಚೆನ್ನಾಗಿದೆ.
ಗ್ರಾಮ್ಸ್ ಇದೆ. ಪರ್ಲ್, ರೂಬಿ ಎಲ್ಲ ಮಿಕ್ಸಿಂಗ್ ಕಲರ್ಸು.
ಸೊ ನೀವು 2 ಲೇಯರ್ ಬೇಕಾ, 1 ಲೇಯರ್ ಬೇಕಾ ತೊಗೋಬೋದು. ಇದೆಲ್ಲ ಹೊಸ ಹೊಸ ಕಲೆಕ್ಷನ್ಸು.
ಇದು 3.7.
ಅಪ್ ಟು 3 ಗ್ರಾಮ್ಸಿಂದ ಶುರುವಾಗುತ್ತೆ ಈ ಸರಗಳು.
3 ಪಾಯಿಂಟ್ ಒಂದು ನಿಮಿಷ, ಇದು ವಿಡಿಯೋ ಕಂಪ್ಲೀಟ್ ಮಾಡಬೇಕು ಮ್ಯಾಮ್.
ಚೆನ್ನಾಗಿದೆ.
ಇದು ಹೊಸ ಪ್ಯಾಟರ್ನ್ ಬಂದಿದೆ, ಇನ್ನು ಬಾಕ್ಸ್ ರಿಮೂವ್ ಮಾಡಿಲ್ಲ.
ಓಕೆ, ಹೊಸ ಪ್ಯಾಟ್ರನ್ ಅಂತೆ.
ಇದು ಅಂತ ಇದು ಪೋಲ್ಕಿ ಹೊಸ ಕಲೆಕ್ಷನ್ಸ್ ಇದು.
ಓಕೆ, ಪೋಲ್ಕಿ ಡಿಸೈನ್ ಚೆನ್ನಾಗಿದೆ ನೋಡಿ. ಅದರಲ್ಲೇ ಬೇರೆ ಬೇರೆ ಡಿಸೈನ್ ಇದೆ, ಸಖತ್ತಾಗಿದೆ ನೋಡಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ 3 ಗ್ರಾಮಿಂದ ಶುರುವಾಗತ್ತೆ.
3 ಗ್ರಾಮ್ಸ್
2.9. ಓಕೆ, ಇದೆಷ್ಟು ಗ್ರಾಮ್ ಇದೆ ಮೇಡಮ್? ಇದೆಷ್ಟು ಗ್ರಾಮ್ ಇದೆ?
ಇದು 7.25. ಇವೆಲ್ಲ ನಮ್ಮ ಹತ್ರ ತುಂಬಾ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್.
7.25. ಓಕೆ
ಇನ್ನು 1 ವೀಕಲ್ಲೇ ಇದು ಫುಲ್ ಸೆಟ್ ಖಾಲಿ ಆಗುತ್ತೆ.
ಓಕೆ, ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ 916 ಗೋಲ್ಡಲ್ಲಿ ಮಾಡಿರುವಂತಹ ನೆಕ್ಲೆಸ್ಸು, ಚೆನ್ನಾಗಿದೆ.
ಇದು ಪೋಲ್ಕಿ ಕಲೆಕ್ಷನ್ಸ್
ಪೋಲ್ಕಿ ಕಲೆಕ್ಷನ್ಸ್. ಓಕೆ, ಹೇಳಿ ಮೇಡಮ್.
ಮ್ಯಾಮ್. ಇದು ಜಸ್ಟ್ 5 ಗ್ರಾಮ್ಸ್. ಇದರಲ್ಲಿ 5 ಗ್ರಾಮ್ಸ್.
5 ಗ್ರಾಮ್ಸು
ಇದರಲ್ಲಿ ಬ್ರೇಸ್ಲೆಟ್ಸ್ ಇದೆ.
ಬ್ರೇಸ್ಲೈಟ್ಸ್. ಓಕೆ, ಬ್ರೇಸ್ಲೈಟು ಇದೆಯಾ?
ಬ್ರೇಸ್ಲೆಟ್ ಇದೆ. ಹೌದು, ಎಲ್ಲ ನಮ್ಮ ಹತ್ರ light weight concept.
okay Okay, light weight. ಇದೆಲ್ಲ 5 ಗ್ರಾಮಿಂದ ಶುರುವಾಗುತ್ತೆ ಫ್ರೆಂಡ್ಸ್.
ಇದು 2.8.
2.8 ಅಷ್ಟೇನಾ?
ಹೌದು ಮ್ಯಾಮ್.
ಓಕೆ, 2.8 ಬ್ರೇಸ್ಲೈಟು.
ಇದು ನೆಕ್ ಪೀಸಸ್ಸು.
Okay, set.
ಇದು ಕಾಲೇಜ್ ವೇರ್ಗೆ ಎಲ್ಲ ಚೆನ್ನಾಗಿ ಥರ ನಮ್ಮದು ಲೈಟ್ ವೆಯ್ಟ್ ಕಲೆಕ್ಷನ್ಸ್ ಇದೆ.
Okay okay, choker light weight ಅಂತೆ, ಚೆನ್ನಾಗಿದೆ. ಪ್ಯೂರ್ ಪರ್ಲ್ಸು ವಿತ್ ಪೆಂಡೆಂಟ್ ಚೆನ್ನಾಗಿದೆ ಫ್ರೆಂಡ್ಸ್,
ಹೌದಾ
ಸಖತ್ತಾಗಿದೆ.
ಮ್ಯಾಮ್? ಇದು 3 ಗ್ರಾಮ್ಸ್, 3 ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್ ಇದು.
3 ಗ್ರಾಮ್ಸು. ಓಕೆ,
3 ಗ್ರಾಮ್ಸ್. ಮತ್ತೆ ಇದು ನೋಡಿ, ಇದರಲ್ಲಿ ಈ ಪ್ಯಾಟರ್ನ್ ಇದೆ, ಮತ್ತೆ ಈ ಪ್ಯಾಟರ್ನ್ ಇದೆ
ಓ ವಾವ್, ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಅವರೇ ರೆಡಿ ಮಾಡಿರುವಂತಹ ಸರಗಳು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಮ್ಯಾಮ್. ಇದು ವ್ಯಾಕ್ಸ್ ಅಲ್ಲಿ ನೆಕ್ಲೆಸ್ ಇದು.
ಓ, ವ್ಯಾಕ್ಸಲ್ಲಿ ನೆಕ್ಲೆಸ್ ಮಾಡಿದ್ದಾರೆ ನೋಡಿ, ಸಖತ್ತಾಗಿದೆ.
ಮತ್ತೆ ಇದು ವ್ಯಾಕ್ಸ್, ಇದು ಸೆಂಟರ್ ಬಾಲ್ ವ್ಯಾಕ್ಸ್ ಅಲ್ಲಿ ಬರುತ್ತೆ.
ಓಕೆ, ಇದು ಕೂಡ ವ್ಯಾಕ್ಸಲ್ಲಿ ಮಾಡಿರುವಂಥದ್ದು. ಓಕೆ, 916.
ಇದು 916.
ಓಕೆ, ಇದು ವಿತೌಟ್ ವ್ಯಾಕ್ಸ್ ಪೆಂಡೆಂಟ್, ಚೆನ್ನಾಗಿದೆ. ಬೀಡ್ಸ್ಗಳ ಜೊತೆಗೆ ಮಾಡಿರುವಂತಹ ಸರ.
ಇದು ಎಲೆಕ್ಟ್ರೋಫಾರ್ಮಿಂಗ್ ಗುಂಡು.
ಎಲೆಕ್ಟ್ರೋಫೋಮಿಂಗ್. ಓಕೆ, ಎಲೆಕ್ಟ್ರೋಫೋಮಿಂಗ್ ಪೆಂಡೆಂಟಾ?
ಇದು ಎಲೆಕ್ಟ್ರೋಫಾರ್ಮಿಂಗ್ ಮೋಪುಗಳು ಇದು.
ಮೋಪುಗಳಾ? ಓಕೆ,
ಇದು ಎಲೆಕ್ಟ್ರೋಫಾರ್ಮಿಂಗ್ ಇಲ್ಲ.
ಚೆನ್ನಾಗಿದೆ.
ಇದೆಲ್ಲ ಮೋಪೆಲ್ಲ?
ಹೌದು ಮ್ಯಾಮ್, ಇದೆಲ್ಲ ಎಲೆಕ್ಟ್ರೋಫೋಮಿಂಗ್ದು.
ಎಲೆಕ್ಟ್ರೋ ಫೋಮಿಂಗ್ ಮೋಪ್ಗಳಂತೆ ನೋಡಿ, ಚೆನ್ನಾಗಿದೆ.
ಬೇಕಂದರೆ ದೊಡ್ಡದು ಬೇಕಂದರೆ ದೊಡ್ಡದು.
ತುಂಬ ವೆರೈಟೀಸ್ ಇದೆ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ,
ಮ್ಯಾಮ್, ಇವಾಗ ನೀವು ನಿಮಗೂ ಈ ಥರ ಆಪ್ಷನ್ಸ್ ನಾವು ಹೇಳ್ತೀವಿ.
ಚೆನ್ನಾಗಿದೆ.
ಒಂದು ನಿಮಿಷ. ನಿಮ್ಗೆ ಬೇಕಂದರೆ ನಾವು ಇಟ್ಟು ತೋರಿಸ್ತೀವಿ.
ಓಕೆ
ಓಕೆ ಅಂದರೆ ನಾವು ರೆಡಿ ಮಾಡಿ ಕೊಡ್ತೀವಿ.
ಓಕೆ, ಹಾಂ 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 ನೋಡಿ, ಅವರೇ ರೆಡಿ ಮಾಡಿಕೊಡ್ತಾರೆ. ಈ ಥರ ಬೀಡ್ಸ್ಗಳಿಟ್ಟು ತೋರಿಸ್ತಾರೆ. ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ಆ ರೀತಿ ಮೋಪು ಬೇಕಾದರೆ ಸೆಟ್ ಮಾಡ್ಕೋಬೋದು.
ಯಾವುದು ಬೇಕು, ಎಲೆಫೆಂಟ್ ಬೇಕಾ, ಇದು ಯಾವುದು ಬೇಕು ಅಂತಾರ ನಾವು.
ಓಕೆ, ಒಂದು 5 ಮಿನಿಟ್ಸಲ್ಲಿ ನಿಮಗೆ ಸರಗಳನ್ನ ರೆಡಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
5 ಮಿನಿಟ್ಸ್ ಇಲ್ಲ ಮ್ಯಾಮ್, ಈ ಥರ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ.
ಲೇಟ್ ಆಗುತ್ತಾ?
ಅಂದರೆ ಎಲೆಫೆಂಟ್ ತೋರಿಸ್ತೀವಿ.
ಓಕೆ, ಹಾಂ, ಎಲಿಫೆಂಟ್ ಡಿಸೈನ್ ಇರುವಂಥದ್ದು. ಸೊ ಅದ್ರಲ್ಲಿ ಸೈಜ್ ವೈಸ್ ಸಿಗುತ್ತೆ. ಚೆನ್ನಾಗಿದೆ ನೋಡಿ.
ಇದೆಲ್ಲ ಮೋಪುಗಳು ಮ್ಯಾಮ್. ನಿಮ್ಗೆ ಯಾವ ಥರ ಬೇಕೋ ನಾವೆಲ್ಲ ಡಿಸೈನ್ ಮಾಡ್ತೀವಿ.
ಓಕೆ,
ಮೋಪುಗಳು 1 ಗ್ರಾಮಿಂದ ಇದೆ ನಮ್ಮ ಹತ್ರ.
1 ಗ್ರಾಮ್ ಮೋಪು.
ನಾವು ಡಾಲರ್ ಬೇಕಂದ್ರೆ ಡಾಲರ್ ತೋರಿಸ್ತೀವಿ. ಮೋಪು ಯಾವ ಥರ ಬೇಕೋ ನಿಮ್ಮ ಬಜೆಟ್ ಮ್ಯಾಮ್.
ಓಕೆ
1 ಗ್ರಾಮ್ ಬೇಕಂದ್ರೆ 1 ಗ್ರಾಮ್ ಮೋಪು ತೋರಿಸ್ತೀವಿ, 2 ಗ್ರಾಮ್ ಬೇಕಂದ್ರೆ 2 ಗ್ರಾಮ್ ಮೋಪು ತೋರಿಸ್ತೀವಿ.
ಓಕೆ, ಸ್ಟಾರ್ಟಿಂಗ್ 1 ಗ್ರಾಮಿಂದ ಶುರುವಾಗುತ್ತಾ ಇದು ಮೋಪುಗಳು?
ಹೌದು, 1 ಗ್ರಾಮ್, 2 ಗ್ರಾಮ್, 3 ಗ್ರಾಮ್ ಅಂತ ನಮ್ಮ ಹತ್ರ ಇದೆ.
ಓಕೆ,
ಡಾಲರ್ ಬೇಕಂದ್ರೆ ಡಾಲರ್ ಇಟ್ಟು ತೋರಿಸ್ತೀವಿ. ನಿಮ್ಗೆ ಯಾವ ಥರ ಬೇಕೋ ನಾವು ಸಜೆಷನ್ ಕೊಡ್ತೀವಿ.
ಹ್ಞೂ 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 ಓಕೆ, ನೋಡಿ ಈ ರೀತಿ ಸೆಟ್ ಮಾಡಿ ತೋರಿಸ್ತಾರೆ. ಸೊ ನೀವಲ್ಲಿ ಡಿಸೈನ್ಸು ಚೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, 1 ಗ್ರಾಮಿಂದ ಶುರುವಾಗತ್ತಂತೆ ಮೋಪ್ಗಳು. ಚೆನ್ನಾಗಿದೆ.
ಇಲ್ಲ ನಿಮ್ಗೆ ದೊಡ್ಡ ಡಾಲರ್ ಬೇಕಂದ್ರೆ ದೊಡ್ಡ ದೊಡ್ಡ ಡಾಲರ್ ತೋರಿಸ್ತೀವಿ.
ಓಕೆ, ಡಾಲರ್ ದೊಡ್ಡದು ಕೂಡ ಸಿಗುತ್ತೆ, ಪೆಂಡೆಂಟು ಚೆನ್ನಾಗಿದೆ.